ಮಂಜು ಅವರು ಬಿಗ್ ಬಾಸಿಗೆ ಹೋಗಿದ್ದಾರೆ, ಹೆಂಗ್ ಅನಿಸ್ತಿದೆ?
ಹೌದು,
ನಿಮ್ಮೂರಿಂದ ಹೋಗಿದ್ದಾರೆ, ನಿಮ್ಮೂರವರು.
ನಮ್ಗೆ ಖುಷಿ ಆಗುತ್ತೆ ಸರ್, ನಮಗೆ ತುಂಬ ಖುಷಿ ಆಗುತ್ತೆ.
ನಮ್ಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ನಮ್ಮೂರ ಕಡೆ ಇಂಥ ಹಳ್ಳಿ ಕಡೆ ಇಂಥ ಪ್ರತಿಭೆಗಳು ನೋಡಬೇಕಂದ್ರೆ ತುಂಬಾ ಉತ್ಸಾಹ ಆಗುತ್ತೆ. ಆದರೆ ಅದು ನಮ್ಮೂರಲ್ಲಿ ಅಂದ್ರೇನು ಇನ್ನೂ ತುಂಬಾ ಖುಷಿ ಆಗುತ್ತೆ.
ನಿಮ್ಗೆ ಯಾರ್ಯಾರಿಗೆ ಏನು ಅನಿಸ್ತಿದೆ ಹೇಳಿ.
ನಮ್ಗೆ ಹೋಗಿದ್ದು ಒಳ್ಳೆ ಕೆಲಸ ಆಯ್ತು ಸರ್. ನಮ್ಮೂರಿಗೆ ಒಂಥರ ಹೆಮ್ಮೆ ಆಗುತ್ತೆ ನಮಗೂ.
ಅವ್ರು ಹೋಗಿರೋದಕ್ಕಿಂತನೂ ಅಲ್ಲಿ ಆಡ್ತಾ ಇರೋ ಆಟ ನೋಡ್ತಾ ಇದ್ದರೆ ತುಂಬಾ ಅದ್ಭುತವಾದ ಸಂತೋಷವನ್ನು ಆಗ್ತೈತೆ. ಯಾವುದೇ ರೀತಿ ಆಟಗಳಿರ್ಬೋದು, ಯಾವುದೇ ಒಂದು ಕಾಂಪಿಟೇಷನ್ಸ್ ಆದರೆ ಯಾವುದೇ ರೀತಿ ಇರಲಿ, ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ಅಂತ ಒಂದು ದೊಡ್ಡ ಹೆಮ್ಮೆನೇ ಇದೆ ನಮಗೆ. ಇನ್ನೂ ತುಂಬ ಚೆನ್ನಾಗಿ ಆಡಿ ಕರ್ನಾಟಕದ ಜನತೆಗೆಲ್ಲ ಒಳ್ಳೆಯ ಉತ್ಸಾಹ ಕೊಟ್ಟು ಅವರು ಜಯಶೀಲವಾಗಿ ಗೆದ್ಕೊಂಬರ್ಬೇಕನ್ನೋದು ತುಂಬ ನಮಗೂ ಆಸೆ ಇದೆ.
ಗೆದ್ದು ಬರಲಿ ಅಂತ ನಾವು ಆಶೀರ್ವಾದ ಮಾಡ್ತೇವೆ.
ಅವ್ರು ಹೆಂಗೆ ಆಡ್ತಿದ್ದಾರೆ ಮತ್ತು ಇವಾಗ ಆಗಿರೋದು, ಮೊನ್ನೆ ಅವ್ರ ಫ್ಯಾಮಿಲಿ ರೌಂಡ್ಸ್ ಎಲ್ಲ ಆಯಿತು, ಮನೆಯಲ್ಲೆಲ್ಲ ಹೋಗಿದ್ರು ಅವರಪ್ಪ ಅಮ್ಮ ಅದೆಲ್ಲ, ಅದು ಹೆಂಗೆ ಅನಿಸ್ತಿದೆ?
ಹಾಂ
ಅವ್ರು ಹೋಗಿದ್ದು, ಅವ್ರಪ್ಪ ಅದು ಹೇಳಿದ್ದು ಮತ್ತು ಅವ್ರ ಫ್ರೆಂಡ್ಶಿಪ್ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಹೇಳಿ ಸ್ವಲ್ಪ.
ಹಾಂ ಫ್ರೆಂಡ್ಶಿಪ್ ಅಂದರೆ ಅವರಲ್ಲಿ ತುಂಬಾ ಬಾಂಧವ್ಯ ಇದೆ. ತುಂಬ ಚೆನ್ನಾಗಿ ಅವ್ರ ಮನೆಯಲ್ಲೆಲ್ಲ ಫ್ಯಾಮಿಲಿ ಅಂದರೆ ಅವ್ರು ಎಲ್ರಿಗೂ ಅಷ್ಟೇ ಬೆಲೆ ಕೊಡ್ತಾರೆ. ನಮ್ಗೆ ಇಲ್ಲಿ ಅಷ್ಟೇ ವೀಕೆಂಡಲ್ಲಿ ಯಾವಾಗಾದರೂ ಫ್ರೀಯಾಗಿದ್ದಾಗ ಬಂದಾಗಲೂ ಅಷ್ಟೇ ನಮ್ಮ ಜೊತೆನೂ ಅಷ್ಟೇ ಅಷ್ಟೇ ಚೆನ್ನಾಗಿರ್ತಾರೆ. ತುಂಬ ಚೆನ್ನಾಗಿ ಅವ್ರ ಜೊತೆ ಎಲ್ಲ ಫ್ಯಾಮಿಲಿ ಜೊತೆ ಎಲ್ಲ ಚೆನ್ನಾಗಿರ್ತಾರೆ.
ಇಲ್ಲಿ ಬಂದಾಗೆಲ್ಲ ನಿಮ್ಮ ಜೊತೆ ಕ್ರಿಕೆಟ್ ಅದು ಆಡ್ತಿದ್ರಾ?
ನಮ್ಮ ಜೊತೆಲ್ಲ ಕ್ರಿಕೆಟ್ ಆಡೋಕೆ ಬರ್ತಾರೆ, ಎಲ್ಲ ಬರ್ತಾರೆ.
ವೀಕೆಂಡ್ ಯಾವಾಗ ಫ್ರೀ ಇರುತ್ತೋ ಅವಾಗ ಬಂದಾಗೆಲ್ಲ ನಮ್ಮ ಜೊತೆನೇ ಇರ್ತಾರೆ. ಬೆಳಗ್ಗೆಯಿಂದ ಸಂಜೆ ತನಕ ಬಿಸಿಲು ಇಲ್ಲ, ಅವ್ರಿಗೆ ಏನೂ ಇಲ್ಲ. ಅವ್ರು ಆ ಥರ ದೊಡ್ಡ ಕೆಲಸಗಳು ಮಾಡೋದ್ರಲ್ಲಿ ಫಿಲಮ್ ಇಂಡಸ್ಟ್ರಿನಲ್ಲಿ ಇದ್ದರೂ ಕೂಡ ಅವ್ರಿಗೆ ಈ ಥರ ಸಂಕೋಚ ಇಲ್ದಿರೇ ಬಂದು ನಮ್ಮ ಜೊತೆಯಲ್ಲಿ ಫ್ರೆಂಡ್ಲಿಯಾಗಿ ಆಡ್ತಾರೆ. ಫ್ರೆಂಡ್ ಥರ ಜೊತೆಯಲ್ಲೇ ಇರ್ತಾರೆ. ಎಲ್ಲಿಗೆ ಬೇಕಾದರೂ ಜೊತೇಲಿ ಬರ್ತಾರೆ. ಏನೇ ಒಂದು ಇದು ಮಾಡೋಕ್ಕಾದ್ರೂ ಮುಂದೆ ಬಂದು ನಿಲ್ತಾರೆ. ಏನೇ ಮಾಡಿರಿ ನಾವು ಸಪೋರ್ಟ್ ಮಾಡ್ತೀರಿ, ನೀವು ಏನೇ ಒಂದು ಆಟ ಇರಲಿ ಆಡಬೇಕು ಅಂತ ತುಂಬಾ ಸಪೋರ್ಟ್ ಮಾಡ್ತಾರೆ ಅವರು.
ಅವಾಗ ಪಾರ್ಟಿಗಳು ಮಾಡ್ತಾರೆ
ಅದೇನೋ ಹೇಳ್ತಿದ್ರಿ.
ಎಲ್ಲ. ಆಗಾಗ ಪಾರ್ಟಿಗಳು ಮಾಡ್ತಾರೆ ಎಲ್ಲ, ಎಲ್ಲರ ಜೊತೆ ತುಂಬ ಕ್ಲೋಸ್ ಆಗಿರ್ತಾರೆ. ನಾನು ಒಬ್ಬ ಹೈ ಲೆವೆಲಲ್ಲಿ ಇದ್ದೀನಿ, ಒಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದ್ದೀನಿ ಅನ್ನೋ ಇದಿಲ್ಲ ಅವ್ರಿಗೆ. ಎಲ್ಲ ತುಂಬ ಚೆನ್ನಾಗಿ ಬಾ ಮಚ್ಚ ಮಗ ಅಂದ್ಕೊಂಡು, ಚಿನ್ನು ಅಂದ್ಕೊಂಡು ತುಂಬ ಖುಷಿಯಾಗಿ ಚೆನ್ನಾಗಿರ್ತಾರೆ, ತುಂಬ ಚೆನ್ನಾಗಿ.
ಭೇದ ಭಾವ ಇಲ್ಲ. ಬರ್ತಾರೆ, ಕ್ರಿಕೆಟ್ ಆಡ್ಕೊಂಡು ಸ್ವಲ್ಪ ಬರ್ತಿರ್ತಾರೆ, ಹೋಗ್ತಾರೆ.
ತುಂಬ ಎಕೋ ಫ್ರೆಂಡ್ಲಿ ಆಗಿ ಮೂವ್ ಮಾಡ್ತಾರೆ. ಸೊ ನಮ್ಗೆ ಅದೊಂದು ತುಂಬ ಖುಷಿ. ಏನಪ್ಪ ಅಂದರೆ ಅವ್ರು ಸೆಲೆಬ್ರಿಟಿ ಅನ್ನೋ ಬಿಟ್ಬಿಟ್ಟು ಆಸ್ ಒಂದು ಕಾಮನ್ ಪರ್ಸನ್ ಆಗಿ ನಮ್ಮ ಜೊತೆ ಎಲ್ಲ ಬರೀತಾರೆ, ಅದೊಂದು ತುಂಬ ಖುಷಿ ನಮಗೆ. ಊರಲ್ಲಿ ಬಂದರೆ Ugram Manju ಅನ್ನೋದೇ ನಾವು ಮರ್ತು ಬಿಡ್ತೀವಿ, ನಮ್ಮ ಮಂಜಣ್ಣ ಅನ್ನೋ ಥರ ಫೀಲ್ ಬರುತ್ತೆ ಎಲ್ಲರಿಗೂ. ನಾವೆಲ್ಲರೂ ಒಟ್ಟಾಗಿ ಒಂದು ಊರು ಅನ್ನೋದಕ್ಕಿಂತನೂ ಒಂದು ಒಳ್ಳೆ ಯುವಕರ ತಂಡ ಅನ್ನೋದಿರುತ್ತಲ್ಲ, ಅದು ತುಂಬ ಪ್ರತಿನಿಧಿಸ್ತಾರೆ. ಈ ಕ್ರಿಕೆಟ್ ಆಡೋಕೆ ಬಂದಾಗೂ ಅಷ್ಟೇ ಅವ್ರು ಆಡೋ ಮಾತು, ಅವ್ರು ಲೈಕ್ ಇಂಡಸ್ಟ್ರಿಲಿ ಆಗೋ ಎಲ್ಲ ವಿಚಾರಗಳು ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಆ ಥರ ಈ ಥರ ಇಂಡಸ್ಟ್ರಿ ಈ ಥರ ಇರುತ್ತೆ, ಹಾಗೆ ಹೀಗೆ ಅಂತೆಲ್ಲ. ಅದು ಬಿಟ್ಟರೆ ಕೋವಿಡ್ ಅಂತ ಬಂತು. ಕೋವಿಡ್ ಬಂದಾಗಂತೂ ಆಲ್ಮೋಸ್ಟ್ 6 ಮಂತ್ಸ್ ನಾವೆಲ್ಲ ಇಲ್ಲೇ ಬೆಳಗ್ಗೆ 10 o'clock ಬಂದು ಸಂಜೆ ಮನೆ 6:30 ಅಥವಾ ಸಂಜೆ ಆಲ್ಮೋಸ್ಟ್ ಸನ್ಸೆಟ್ ಆಗೋ ತನಕ ಇಲ್ಲೇ ಇರ್ತಾ ಇದ್ವಿ ನಾವೆಲ್ಲರೂ.
ಇಲ್ಲೇ ಇದ್ದರು.
ಬೆಳಗ್ಗೆ 10 o'clock ನಾಷ್ಟ ಮಾಡ್ಕೊಂಡ್ ಬಂದಿದ್ರೆ ಆಲ್ಮೋಸ್ಟ್ ಇಲ್ಲೇ ಅಪ್ ಟು 10 ಸಂಜೆ 6:30 ತನಕ ಆಡ್ಕೊಂಡು ಇಲ್ಲೇ ಇರ್ತಾ ಇದ್ರಿ. ಉಗ್ರ ಮಂಜುನ ಫೀಲೇ ಹೋಗ್ಬಿಟ್ಟಿತ್ತು ನಮಗೆ. ನಮ್ಮ ಜೊತೆಲಿರೋ ಒಬ್ಬ ಅಣ್ಣ ಅಥವಾ ನಮ್ಮ ಸಂಗಡಿಗ, ನಮ್ಮ ಒಬ್ಬರು ನಮ್ಮ ಯುವಕ ಅನ್ನೋ ಥರ ನಮ್ಗೆ ಫೀಲ್ ಆಗ್ಬಿಟ್ಟಿತ್ತು. ಸೊ ಆ ಥರ ಅವರು ನಮ್ಗೆ ಹೇಳ್ಬೇಕಂದ್ರೆ Ugram Manju ಅನ್ನೋದು ಒಂದು ಅಲ್ಲಿರ್ಬೋದು, ಬಟ್ ನಮಗಿಲ್ಲಿ ಅಣ್ಣ ಅನ್ನೋದು ಒಂದು ಸ್ವಲ್ಪ ಹೇಳೋಕ್ಕೆ ಒಂದು ನಮ್ಗೆ ಖುಷಿ ಆಗುತ್ತೆ. ಅದು ಎಸ್ಪೆಷಲಿ ಬಿಗ್ ಬಾಸ್ಗೆ ಹೋದ್ಮೇಲೆ ಅಂತೂ ಹೇಳೋದೇ ಬೇಡ. Ugram Manju ಅಂದ ತಕ್ಷಣ ನಮ್ಮ ತಾಲೂಕಲ್ಲಿ ಯಾರು ಮೊದಲು ರೆಕಗ್ನೈಸ್ ಆಗ್ತಾ ಇತ್ತೋ ಇಲ್ಲ ಗೊತ್ತಿಲ್ಲ.
ಹಾಂ,
ಈಗ ಚಳಗನಹಳ್ಳಿ ಅನ್ನೋ ತುಂಬ ರೆಕಗ್ನೈಸ್ ಆಗ್ತಾ ಇದೆ. ಎಲ್ಲ ಕಡೆ ಚಳಗನಹಳ್ಳಿ ಚಳಗನಹಳ್ಳಿ ಅಂತ ಕೇಳ್ತಿದ್ದಾರೆ. ಅದು ನಮ್ಗೆ ಹೇಳ್ಕೊಳ್ಳೋ ಖುಷಿ, ನಮ್ಮ ಅಣ್ಣ ನಮ್ಮ ಜೊತೆ ಇದ್ದವರು, ನಮ್ಮ ಜೊತೆ ಆಡ್ತಾ ಇದ್ದವರು ಅಂತ ಹೇಳ್ಕೊಳ್ಳೋಕೆ ನಮ್ಗೊಂದು ಹೆಮ್ಮೆ ಇದೆ. ಬಟ್ ಈಗ ಅವ್ರ ಫ್ಯಾಮಿಲಿ ರೌಂಡ್ ಹೋಗಿದ್ರು, ಮನೇಲಿ ಎಲ್ಲ ಅವರಪ್ಪ ಅವರೆಲ್ಲ, ಅವರಮ್ಮ ಮತ್ತು ಅವ್ರ ತಂಗಿ ಅವರೆಲ್ಲ ಬಂದಿದ್ದಾರೆ. ಅದೊಂದು ಹೇಳ್ಕೊಳಕ್ಕೆ ಅವರು ಖುಷಿ. ಅವರು ಹೇಳಿದ್ದಾರೆ ಚಳಗನಹಳ್ಳಿ ಬಗ್ಗೆ ಎಲ್ಲ.
ಈಗ ಅದೊಂದು ನಮ್ಗೆ ಹೆಮ್ಮೆ. Ugram Manju
ಅದು ಮತ್ತೆ ಅವ್ರು ಓದಿದ್ದು ನ್ಯಾಷನಲ್ ಕಾಲೇಜಲ್ಲಿ, ಸೇಮ್ ನಾನು ಅದೇ ಕಾಲೇಜಲ್ಲಿ ಓದಿದ್ದು. ಅವ್ರು ನಮ್ಮ ಫ್ರೆಂಡ್ಸು ಗೌತಮಿನೂ ಸೇಮ್ ಅದೇ ನ್ಯಾಷನಲ್ ಕಾಲೇಜೇ. ಅಲ್ಲೆಲ್ಲ ತುಂಬ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಹೇಳ್ತಿರ್ತಾರೆ, ಮಂಜು ನಿಮ್ಮೂರಂತೆ ನಿಮ್ಮೂರಂತೆ ಅಂತ. ಅದು ತುಂಬ ಹೆಮ್ಮೆ ನಮಗೆ, ನಮ್ಮ ಕಾಲೇಜಲ್ಲಿ ಓದಿ ಇವತ್ತು ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಇನ್ನು ಮ್ಯಾಕ್ಸ್ ಫಿಲಮ್ ಬೇರೆ ರಿಲೀಸ್ ಆಗಿದೆ, ಅದರಲ್ಲೂ ತುಂಬ ಅವ್ರದ್ದು ರೋಲ್ ಜಾಸ್ತಿ ಇದೆ ಅಂತೆ. ಇದೆಲ್ಲ ಕೇಳ್ತಾ ಇದ್ರೆ ನಮ್ಮೂರು ಎಲ್ಲೋ ಒಂಥರ ಎಲ್ಲೋ ನಾಗಾಲೋಟದಲ್ಲಿ ತೇಲೋ ಥರ ಇದೆ ಅನ್ನೋ ಥರ ಸ್ವಲ್ಪ ಖುಷಿ, ಎಲ್ಲರಿಗೂ ಹೆಮ್ಮೆ. ಊರು ಟಿವಿಯಲ್ಲಿ ಬರ್ತಿದೆ, ಕಲರ್ಸಲ್ಲಿ ಬರ್ತಿದೆ ಅಂದರೆ ಒಂದು ಸ್ವಲ್ಪ ತುಂಬ ಸಂತೋಷನೇ ಜಾಸ್ತಿ.
ಓಕೆ, ಗೌತಮಿ ಅಂತ ಹೇಳಿದ್ರೆ ಈಗ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಗೊತ್ತು ಫ್ರೆಂಡ್ಶಿಪ್, ಗೌತಮಿ ಮತ್ತು ಮಂಜು ಅವ್ರ ಫ್ರೆಂಡ್ಶಿಪ್ ಹೆಂಗಿದೆ ಅಂತೇಳಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಹೌದು, ಅವ್ರ ಫ್ರೆಂಡ್ಶಿಪ್ ಚೆನ್ನಾಗಿದೆ, ಬಟ್ ಫ್ರೆಂಡ್ಶಿಪ್ನೇ ನೋಡ್ಕೊಂಡಿದ್ರೆ ವಿನ್ ಆಗೋಕ್ಕಾಗಲ್ಲ. ನಮಗೆ ಕಪ್ ಮುಖ್ಯ ಅಲ್ವಾ, ಗೆಲ್ಲಬೇಕಾಗಿರೋದು ನಾವು ಗೆಲ್ಲಬೇಕು. ಅಲ್ಲಿ ಫ್ರೆಂಡ್ಶಿಪ್ನೇ ನೋಡ್ಕೊಂಡು ಎಲ್ಲೋ ಆಟನ ಸ್ವಲ್ಪ ಮರೀತಿದ್ದಾರೆ ಅಂತ ಎಲ್ಲರೂ ಒಪಿನಿಯನ್, ನನ್ನ ಒಪಿನಿಯನ್ ಒಬ್ಬನೇ ಅಲ್ಲ, ತುಂಬ ಜನ ಕೊಟ್ಟಿರೋ ಒಪಿನಿಯನ್ ಮೇಲೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಫ್ರೆಂಡ್ಶಿಪ್ಪಿಂದ ಹೊರಗಡೆ ಬಂದು ಸ್ವಲ್ಪ ಆಟ ಕಡೆ ಗಮನ ಕೊಟ್ಟು ಫಸ್ಟು ಸ್ಟಾರ್ಟಿಂಗಲ್ಲಿ ಇದ್ದಷ್ಟು ಈಗ ಸ್ವಲ್ಪ ಕಡಿಮೆ ಆಗಿದೆ ಅನ್ನೋದು ಹೇಳ್ತಿದ್ದಾರೆ. ಬಟ್ ಅದಕ್ಕೆ ಅವರು ಬ್ಯಾಕಪ್ ಮಾಡ್ಕೊತಾರೆ ಅನ್ನೋದು ನಮ್ಮೆಲ್ಲ ಅಭಿಪ್ರಾಯ.
ನಮ್ಗೆ ಹೋಪ್ಸ್ ಇದೆ, ಅವ್ರು 100% ನಮಗೆ ಅವ್ರು ಕಮ್ಬ್ಯಾಕ್ ಮಾಡ್ತಾರೆ ಅನ್ನೋ ಹೋಪ್ಸ್ ಇದೆ. ಕಾದು ನೋಡೋಣ, ಇನ್ನೇನು ಕೆಲವೇ ಒಂದು 3 months 3 ಅಥವಾ ಒಂದು 3-4 ವೀಕ್ ಇರ್ಬೋದು ಅನ್ಕೋತೀನಿ. ಬಟ್ 100% ಕಮ್ಬ್ಯಾಕ್ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಮೊನ್ನೆ ನಿನ್ನೆ ಎಸ್ಪೆಷಲಿ ನಿನ್ನೆ ಅದು ಎಪಿಸೋಡಲ್ಲಿ ಅವ್ರು ಹೇಳಿದ್ದಾರೆ, ನಾವು ಫ್ರೆಂಡ್ಶಿಪ್ ಬ್ರೇಕಪ್ ಮಾಡ್ಕೊಂಡು ಮುಂದೆ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಆದ ಕಾರಣ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ಪಕ್ಕ ಅವ್ರು ಕಮ್ಬ್ಯಾಕ್ ಮಾಡ್ತಾರೆ, 100% ಕೊಡ್ತಾರೆ ಅನ್ನೋ ನಮಗೆ ನಂಬಿಕೆ ಇದೆ. ನಾವು ಕಾದು ನೋಡ್ತಾ ಇದ್ದೀವಿ. ಬಟ್ ಒಂದು ಫ್ರೆಂಡ್ಶಿಪ್ಸ್ ಅದು ಆಟ ಆಟ ವೈಯಕ್ತಿಕವಾಗಿ ಆಡಬೇಕಾಗುತ್ತೆ.
ಫ್ರೆಂಡ್ಶಿಪ್ ಇರಲಿ, ಆಟ ವೈಯಕ್ತಿಕವಾದ ಆಟನೂ ಇರಬೇಕು ಅಷ್ಟೆ.
ನಾವು ಮೊದಲು ಕಂಡಂಥ Ugram Manju ಈಗ ಸ್ವಲ್ಪ ನಮಗೂ ಸ್ವಲ್ಪ ಇದಾಗ್ತಾ ಇದೆ. ಮುಂಚೆ ಅವರು ಲಾಯರ್ ಜೊತೆಗೆ ಜಗದೀಶ್ ಇರಬೇಕಾದ್ರೆ ಅವರು ಉಗ್ರಂ ಅಂದ ಕೂಡಲೇ ಅಲ್ಲಿ ಉಗ್ರಂ ಅವತಾರ ಕಾಣ್ತಾ ಇದ್ವಿ, ನಾವು ನೋಡಿದ್ದೀವಿ. ಅವ್ರ ಉಗ್ರಂ ಅವತಾರ ಯಾವ ರೀತಿ ಅಲ್ಲಿ ಇತ್ತು ಅನ್ನೋದು ನಾವು ನೋಡಿದ್ದೀವಿ. ಲಾಯರ್ ಜಗದೀಶ್ ಬಂದರೆ ಆಪೋಸಿಟ್ ಕಂಟೆಂಟ್ ಯಾರು ಸ್ಟ್ರಾಂಗ್ ಅಂತಂದ್ರೆ ಅವರು ಎಲ್ಲ ಕಡೆ ಹೇಳಿದ್ದಾರೆ Ugram Manju Ugram Manju ಅಂತ ಅವರು ಕೂಡ ಎಕ್ಸ್ಪೋಸ್ ಮಾಡಿದ್ದಾರೆ. ಸೊ ಆದ ಕಾರಣ ನಾವು ಕಮ್ಬ್ಯಾಕ್ಗೋಸ್ಕರ ನಾವು ಕಾಯ್ತಾ ಇದ್ದೀವಿ. ಪಕ್ಕ 100% ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಕಾದ್ ನೋಡೋಣ, ಇನ್ನೇನು ಕೆಲವೇ ಅವ್ರು ಮಾಡ್ತಾರೆ ನಂಬಿಕೆ ಎಲ್ಲರಿಗಿದೆ, ಮಾಡ್ತಾರೆ, 100% ಮಾಡ್ತಾರೆ, ಆ ಭರವಸೆ ನಮಗಿದೆ.
ಇನ್ನೇನು ಫೈನಲಿಗೆ 3 ವಾರ ಉಳೀತು.
ಹೌದೌದು,
ಇವತ್ತಿಗೆ ಆಲ್ರೆಡಿ 100 ದಿನ ಆಯಿತು ಮಂಜಣ್ಣ ಹೋಗಿ. 100 ದಿನದಲ್ಲಿ ಅವ್ರು ನಿಮ್ಗೆ ಯಾವ ದಿನ ಅವ್ರು ಚೆನ್ನಾಗಿ ಆಡಿದ್ರು ಅಂದರೆ ಜಾಸ್ತಿ ನೆನಪಿರುವಂಥದ್ದು ಯಾವುದಾದ್ರು ಇದ್ದರೆ
ನಮಗೆ ರಾಜ ಟಾಸ್ಕ್ ಕೊಟ್ಟಿದ್ರು, ಎಸ್ಪೆಷಲಿ ರಾಜ ಟಾಸ್ಕ್ ಇತ್ತಲ್ಲ, ಅದರಲ್ಲಿ ಅವ್ರು ನಡ್ಕೊಂಡಂಥ ರೀತಿ, ಅವ್ರು ಮಾಡ್ತಾ ಇದ್ದು ಏನದು ಅವರಲ್ಲಿ ಕಮೆಂಟ್ ಮಾಡ್ತಾಯಿದ್ರಲ್ಲ ಟೀಮ್ನ, ಅದು ಸಖತ್ ನಮ್ಗೆ ಇಷ್ಟ ಆಯಿತು.
ಹಾಂ, ಅದು ಚೆನ್ನಾಗಿತ್ತು,
ಅದು ಹೇಳ್ಬೇಕು ಅಂತಂದರೆ ಒಬ್ಬ ರಾಜ ಯಾವ ರೀತಿ ಇವಾಗ ಮನೆಗೆ ನ್ಯಾಯ ಮಾಡ್ಬೇಕು ಅದು ಮಾಡ್ತಾ ಇತ್ತು, ಚೆನ್ನಾಗಿ ನಡೀತಾ ಇತ್ತು. ಬಟ್ ಅಲ್ಲಿ ಇನ್ನೊಂದು ಟಾಸ್ಕ್ ಆದಮೇಲೆ ಸ್ವಲ್ಪ ಅದು ಇದಾಯಿತು. ಬಿಟ್ಟರೆ ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ನಡೀತದು, ನೋಡೋಣ, ಇನ್ನೂ ಇದೆ ಮಾಡ್ತಾ ಇದ್ದಾರೆ.
ಎಲ್ಲ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ.
ಆಡ್ತಿದೆ.
ಪ್ರತಿಯೊಂದು ಎಪಿಸೋಡ್ ನೋಡಿದ್ರಿ ನಾವೆಲ್ಲ. ಯಾರೆಷ್ಟೇ ಟಾರ್ಗೆಟ್ ನಾಮಿನೇಷನ್ ಮಾಡಿದ್ರು ನಾವಿದ್ದೀರಿ ಮಂಜಣ್ಣ ನಿಮ್ಮ ಜೊತೆ, ನೀವು ಗೆದ್ದು ಬರ್ತೀರ ನಂಬಿಕೆ ನಮಗಿದೆ. ಎಲ್ಲ ಸಪೋರ್ಟ್ ಮಾಡ್ತೀರಿ. ಧೈರ್ಯವಾಗಿ ಇಂಡಿಪೆಂಡೆಂಟಾಗಿ ಸಿಂಗಲ್ ಆಗಿ ನೀವು ಆಡಿ ಗೆದ್ದು ಬರ್ತೀರಾ, ಸಿಂಗಲ್ ಆಗಿ ಆಡಿ ಅಂತ ನಾವೆಲ್ಲ ಪ್ರೋತ್ಸಾಹ ಕೊಡ್ತೀರಿ.
ಓಕೆ, ಈಗ ಮಂಜು ಅವ್ರನ್ನ ಬಿಟ್ಟು ಬೇರೆ ಯಾರು ಇಷ್ಟ ಆಗ್ತಿದ್ದಾರೆ, ಓ ಇವ್ರು ಚೆನ್ನಾಗಿ ಆಡ್ತಿದ್ದಾರೆ, ಇವ್ರು ಗೆಲ್ಬೋದು ಅಂದರೆ, ಈಗ ಸೆಕೆಂಡ್ ರನ್ನರ್ ಅಪ್ ಅಂತ, ಈಗ ವಿನರ್ ಆದರೆ, ಮಂಜೂರ್ ವಿನರ್ ಆದರೆ ರನ್ನರ್ ಅಪ್ ಅಂತ ನಿಮ್ಮ ಪ್ರಕಾರ ಯಾರು ಆಗ್ಬೋದು?
Rajath ಆಗ್ಬೋದು ಅನ್ಕೊತೀನಿ.
ಹೇಳಿ.
ಯಾರಾದ್ರು ಹೇಳಿ ಹೇಳಿ.
ನಿಮ್ಮ ಒಪಿನಿಯನ್ ಇದೆ ನಿಮ್ಗೆ Hanumantha ಅದೇ ನಿಮ್ಗೆ ಯಾರ್ಯಾರು ಏನು
Hanumantha ಅನ್ಸುತ್ತೆ.
ಹಾಂ, ಹೇಳಿ ಅದಕ್ಕೆ.
ಒಪಿನಿಯನ್ ಇದೆ ಹೇಳಿ ಅದರಲ್ಲಿ ಏನಿದೆ.
ಇಲ್ಲ, ಒಂದು ಹಳ್ಳಿ ಪ್ರತಿಭೆಯಾಗಿ ಹನುಮಂತ್ ಅವರು ನನಗೆ ಉಳ್ಕೋತಾರೆ ಅನ್ಕೋತೀನಿ. ಅವರು ಥರ್ಡ್ ಅಥವಾ ಸೆಕೆಂಡ್ ಪೋಸ್ಟ್ ಬರ್ಬೋದು ಅನ್ಕೊಂಡು ನಾನಿದ್ದೀನಿ. ಯಾಕಂತಂದ್ರೆ ಒಂದು ಹಳ್ಳಿ ಪ್ರತಿಭೆ, ಅವರು ಸಿಕ್ಕಾಪಟ್ಟೆ ಎಪಿಸೋಡ್ಸ್ ಮಾಡಿದ್ದಾರೆ. ಸರಿಗಮಪದಲ್ಲಿದ್ದರು, ಮತ್ತೆ ಇನ್ನು ಡ್ಯಾನ್ಸ್ ಕರ್ನಾಟಕದಲ್ಲಿ ಯಾರು ಬಂದಿದ್ರು, ಮತ್ತೆ ಈಗ ಬಿಗ್ ಬಾಸ್ ಅಲ್ಲಿ ಇದ್ದಾರೆ. ಸೊ ಅವ್ರಿಗೆ ನನ್ನ ಪ್ರಕಾರ ಅವರು ಎರಡನೇ ಅಥವಾ ಮೂರನೇ ಪ್ಲೇಸಲ್ಲಿ ಇರ್ತಾರೆ ಹನುಮಂತ್ ಅವರು ಅನ್ನೋ ಅಭಿಪ್ರಾಯ ನಂದಿದೆ. ನೋಡೋಣ ಎಲ್ಲರ ಅಭಿಪ್ರಾಯ, ಕರ್ನಾಟಕ ಜನತೆ ಅಭಿಪ್ರಾಯ ಯಾವ ರೀತಿ ವೋಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.
ಹ್ಞೂ, ಜನತೆ ಹೋಗ್ಬೇಕು.
ಕಾದು ನೋಡ್ಬೇಕು, ನಾವು ನೋಡ್ತೀವಿ.
ಓಕೆ, ನಿಮ್ಮ ಪ್ರಕಾರ ಟಾಪ್ ಯಾರ್ಯಾರು ಬರ್ಬೋದು?
ನಮ್ಮ ಪ್ರಕಾರ ನಮಗೆ ಮೊದಲ ಸ್ಥಾನ ನಮ್ಮ ಮಂಜಣ್ಣ ಬಂದರೆ ನಮಗೆ ಖುಷಿ.
ಮಂಜಣ್ಣ
ಯಾಕಂದರೆ ನಮ್ಮೂರು ಅನ್ನೋದು ನಮ್ಗೆ ಹೆಮ್ಮೆ. ಸೊ ಆದ ಕಾರಣ ನಮ್ಮ ಮಂಜಣ್ಣನೇ ಇರ್ತಾರೆ ಮೊದಲು ಟಾಪ್ 1ಅಲ್ಲಿ. ಸೆಕೆಂಡ್ 2 ಅಲ್ಲಿ ನನಗೆ Trivikram ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. Trivikram ಬರ್ತಾರೆ. ಥರ್ಡ್ ಪ್ಲೇಸ್ Rajath ಬರ್ಬೋದು, Rajath ಬರ್ತಾರೆ ಅನ್ನೋ ನಂಬಿಕೆ ಇದೆ. ಥರ್ಡ್ ಪ್ಲೇಸ್ ಆಮೇಲೆ ಹನುಮಂತವರು ಉಳ್ಕೋತಾರೆ.
ಕುಂದಾಪುರ ಚೈತ್ರ.
ಕುಂದಾಪುರ ಚೈತ್ರ ಅವರು ಫಿಫ್ತಲ್ಲಿ ಇರ್ಬೋದು. ಬಟ್ ಯಾಕಂದ್ರೆ ಅವ್ರು ನಾವು ನೋಡಿದಾಗೆ ಕುಂದಾಪುರ ಚರ್ಚ್ ಅವ್ರ ಬಗ್ಗೆ ನಾವು ವೈಯಕ್ತಿಕವಾಗಿ ಮಾತಾಡೋದಿಲ್ಲ.
ಅವರು ಮಾತು ಜಾಸ್ತಿ ಆಡ್ತಾರೆ,
ಬಿಗ್ ಬಾಸ್ ಅಲ್ಲಿ ಏನಪ್ಪ ಅಂದ್ರೆ ಮಾತು ಕಡಿಮೆ, ಮಾತು ಜಾಸ್ತಿ, ಕೆಲಸ ಕಡಿಮೆ ಅನ್ನೋ ಥರ ಇದೆ.
ಜಾಸ್ತಿ.
ಟಾಸ್ಕಲ್ಲಿ ಅವ್ರು ಯಾವ್ದ್ರಲ್ಲೂ ಇಲ್ಲ, ಬರೀ ಮಾತು. ಬಿಗ್ ಅನ್ನೋದು ಬ್ಯಾಂಡ್ ಫೈರ್ is back ಅಂತ ಹೇಳಿದ್ರು, ಬಟ್ ಅಲ್ಲಿ ಏನು ನಮ್ಗೆ ಕಾಣ್ತಿಲ್ಲ. ಬರೀ ಮಾತಾಡ್ತಾರೆ, ಮಾತು ಮಾತು ಮಾತು, ಎಲ್ಲದಕ್ಕೂ ಮಾತೇ ಆಗೋದಿಲ್ಲ. ಸೊ ಫಿಸಿಕಲಿ ಇನ್ವಾಲ್ವ್ ಆಗಬೇಕು, ಮೆಂಟಲಿ ಆಗಬೇಕು, ಎಲ್ಲ ಥರ ಮಾಡಿದ್ರೆ ನಾವು ಅಲ್ಲಿ ಕಾಣಿಸ್ಕೊಳಕ್ಕಾಗೋದು. ಸೊ ನಮ್ಮ ಮಂಜಣ್ಣವ್ರದ್ದು ಅದರೆಲ್ಲ ಮೆಂಟಲಿ ಅವ್ರಿಗೆ ಆಲ್ರೆಡಿ ಇದು ಕೊಟ್ಟಿದ್ದಾರೆ, ಟೈಟಲ್ ಕೊಟ್ಟಿದ್ದಾರೆ, grey area Manjanna, strategic Manjanna ಅಂತೆಲ್ಲ ಕೊಟ್ಟಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಆಡ್ತಾರೆ ಅನ್ನೋ ನಂಬಿಕೆ ಇದೆ. ಕಾದು ನೋಡ್ಬೇಕು, ನಾವು ನೋಡ್ತೀವಿ, ನಾವು 100% ಸಪೋರ್ಟ್ ಮಾಡ್ತೀವಿ.
ಓಕೆ, ಇವಾಗ ಮಂಜು ಅವರಿಗೆ ನಿಮ್ಗನ್ಸೋ ಪ್ರಕಾರ ಮಂಜು ಅವ್ರಿಗೆ ಇವ್ರ ಕಾಂಪಿಟೇಟರು, ಸ್ಟ್ರಾಂಗ್ ಕಾಂಪಿಟೇಟರ್ ಹಂಗ ಅನ್ಸೋರು ನಿಮ್ಗೆ ಯಾರಾದ್ರೂ ಅನ್ಸಿದಾರಾ?
ನಮಗೆ ನನಗನ್ನಿಸ್ತಿರೋದು ಇಂಡಿವಿಜುವಲ್ ಆಗಿ ಹೇಳ್ಬೇಕು ಅಂದರೆ ನನಗೆ Trivikram ಅಂತ ಒಬ್ರು, ನನ್ಗೆ Rajath ಅಲ್ಲ ಅದು ಕಾಂಪಿಟೇಟರ್ ಅಂತ ಅನ್ಕೊಳ್ಳೋದೇ ಇಲ್ಲ. ಯಾಕಂತಂದ್ರೆ ಅವ್ರು ಅನ್ಬೋದು, ಮೊನ್ನೆ ಹೇಳ್ತಾ ಇದ್ರು ನಾವು ಕಪ್ ತಗೊಂಡ್ ಬಂದೇ ಬರ್ತೀನಿ ಅಂತ. ಅವರು ಅಷ್ಟು ಓವರಾಗಿ ಮಾತಾಡೋದು ನನಗೇನದು ಇಷ್ಟ ಆಗಿಲ್ಲ ಅನ್ಕೋತೀನಿ. ಅವ್ರು ಬಂದಿರೋದು 50 ದಿನ ಆದಮೇಲೆ ಬಂದಿದ್ದಾರೆ, ಇವರು ಡೇ ಫಸ್ಟಿಂದ ಇದ್ದಾರೆ. ಆದ ಕಾರಣದಿಂದ ನನಗೆ ಕಾಂಪಿಟೇಟರ್ ಅಂತ ಅನಿಸ್ತಾ ಇರೋದು ಸದ್ಯಕ್ಕೆ Trivikram ಅನ್ಕೋತೀನಿ.
ಪ್ರತಿಯೊಬ್ಬರು ಕಾಂಪಿಟೇಟರೇ, ಬಟ್ ಅಲ್ಲಿ ಮ್ಯಾಕ್ಸಿಮಮ್ ಮಾಸ್ ಲೀಡರು ನಮ್ಮ Ugram Manjanna ಅವರು. 100% ಅವರು ಮಾಸಾಗಿ ಕಾಣಿಸ್ತಾ ಇದ್ದಾರೆ. ಈ ಬಿಗ್ ಬಾಸ್ ಸೀಸನ್ ಗೆದ್ದು ಮಾಸ್ ಅಂದ್ಕೊಂಡೆ ಕರ್ನಾಟಕ ಜನ ಮನ್ಸು ಗೆದ್ದು ಈಚೆ ಬರ್ತಾರೆ ನಮ್ಮ ನಂಬಿಕೆ ಇದೆ. ಯಾಕಂದರೆ ಈಗ ಇಷ್ಟು ಜನ 9 ಜನ ಉಳಿದಿದ್ರಲ್ಲ, 9 ಜನದಲ್ಲಿ ಅಷ್ಟು ದಿನ ಉಳ್ಕೊಳೋದಕ್ಕೆ ಎಲ್ಲ ಕಾಂಪಿಟೇಟರ್ ಆಗಿರೋದಕ್ಕೆ ಅಷ್ಟು ದಿನ ಉಳಿದಿರೋದು. ಆ ಉಳಿದಿರೋ ಕಂಟೆಂಟರ್ಗೆ ಕರೆಕ್ಟಾಗಿ ಮಾಸ್ ಲೀಡರ್ ಆಗಿ ನಮ್ಮ ಮಂಜಣ್ಣ ಗೆದ್ದು ಬರ್ತಾರೆ ಅಂತ ನಮ್ಮ ನಂಬಿಕೆ ಇದೆ.
ಓಕೆ, ಇನ್ನೊಂದು, ಇವಾಗ Rajath ಅವರು ಅವಾಗವಾಗ ಒಂದು ಸ್ಟೇಟ್ಮೆಂಟ್ ಕೊಡ್ತಿದ್ರು, ಎಲ್ರಿಗೂ ತಾಯ್ತಾ ಕಟ್ಟಿಸ್ತೀನಿ ತಾಯ್ತಾ ಕಟ್ಟಿಸ್ತೀನಿ ಅಂತೇಳಿ, ಇನ್ಕ್ಲೂಡಿಂಗ್ ಮಂಜುಗರು ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತಾರೆ ನೀವು?
ಅದು ಜೋಕ್.
ಅದು ಫನ್ನಿಯಾಗಿರುತ್ತೆ. ತಾಯ್ತ ಅನ್ನೋದು ನಮ್ಮ ಹಳ್ಳಿ ಕಡೆ ಎಲ್ಲ ಅದು ಹೇಳ್ಕೊಳ್ಳೋಂಥ ಅದು ಅದೇನದು ಜನಗಳ ಮಧ್ಯೆ ಆಗೋದ್ರಿಂದ ರೆಗ್ಯುಲರ್ ಯೂಸ್ ಅದು ತಾಯ್ತ ಕಟ್ಸೋವಂಥದ್ದೆಲ್ಲ.
ಏನಾದರೂ ಭಯ ಬಿದ್ದರೆ ಕಟ್ಟಿಸ್ತೀನಿ ಅನ್ನೋದು ತಾಯ್ತ ನಮ್ಮ ಕಡೆ ಎಲ್ಲ. ಯಾರಿಗೂ ಭಯ ಬೀಳೋರಲ್ಲ ನಮ್ಮ ಮಂಜಣ್ಣವರು.
ಅದು ನಮ್ಮ ಮಂಜಣ್ಣವ್ರು ಅದಕ್ಕೆಲ್ಲ ಎದುರೋರೆಲ್ಲ ಬಗ್ಗೋರೆಲ್ಲ.
ಹಾಂ,
ತಾಯ್ತನ ಜಸ್ಟ್ ಅದೊಂದು ಆಡು ಭಾಷೆ, ಅದಕ್ಕೆಲ್ಲ ನಮ್ಮ ಮಂಜಣ್ಣವ್ರ ತಲೆ ಕೆಡ್ಸ್ಕೊಳಲ್ಲ ಅಂತ ಅನ್ಕೊಂತೀನಿ.
ಅದನ್ನೆಲ್ಲ ಹುಟ್ದಾಗಿಂದಲೇ ನೋಡ್ಕೊಂಬಂದ್ಬಿಟ್ಟವ್ರೆ ಮಂಜಣ್ಣವ್ರು, ಅದಕ್ಕೆಲ್ಲ ಹಿಂದೆ ಮುಂದೆ ಬರೋದೇ ಇಲ್ಲ.
ಯಾರೋ ಯಾರೋ ಸಿಟಿಗಳಲ್ಲಿ ಹುಟ್ಟಿರೋದಕ್ಕಾದರೆ ಅದು ಭಯ ಪಡ್ತಾರೆ. ಹಳ್ಳಿಗಳು ಹುಟ್ಟಿರೋರು ಅದಕ್ಕೆ ಅಂಥದಕ್ಕೆ ಯಾವುದು ಭಯನೇ ಪಡಲ್ಲ. ಎಲ್ಲ ಇಲ್ಲೆಲ್ಲ ನೋಡ್ಕೊಂಡು ಹೋಗ್ಬೋದು ನೀವು ಬೇಕಾದ್ರೆ ಅಂಥವು.
ಹಾಂ,
ನೋಡಿದ್ರಿ.
ಹೆಂಗನಿಸ್ತು ಮ್ಯಾಕ್ಸ್ ಸಿನಿಮಾದಲ್ಲಿ Sudeep ಅವ್ರ ಆ್ಯಕ್ಟಿಂಗು, ಅವ್ರ ಜೊತೆ ಮಂಜಣ್ಣ ಅವ್ರ ಕಾಂಬಿನೇಷನ್ನು ಹೆಂಗಿತ್ತು, ಅದ್ರ ಬಗ್ಗೆ ಮಾತಾಡಿ.
ತುಂಬ
ಅದು ತುಂಬ ಖುಷಿ ಆಗ್ತದೆ. ನಮ್ಮೂರಿಂದ ಹೋಗಿ ಈ ಥರ Sudeep ಸರ್ ಹತ್ರ ಈ ಥರ ಒಂದು ಮೂವಿ ಚಾನ್ಸ್ ಸಿಕ್ಕಿ ಇಷ್ಟು ಚೆನ್ನಾಗಿ ಮೂವಿ ಮಾಡಿದ್ರೆ ನಮಗೂ ತುಂಬ ಹೆಮ್ಮೆ ಇದೆ.
ಮಾಡಿದ್ದಾರೆ ತುಂಬ ಹೆಮ್ಮೆ ಐತೆ.
ಆಲ್ರೌಂಡ್ ನಾವು ಎಲ್ಲೇ ಹೋಗಲಿ, ಮ್ಯಾಕ್ಸಲ್ಲಿ ಮಂಜಣ್ಣ ನಿಮ್ಮೂರವ್ರು ಅಂತ ಗೊತ್ತಾಯಿತು, ಮತ್ತು ಬಿಗ್ ಬಾಸಲ್ಲಿ ಅವರೇ ಅಂತ ಅವರ ಅಂತ ತುಂಬ ಜನ ಕೇಳ್ಪಡ್ತಾರೆ. ನಾವು ಖುಷಿಯಿಂದ ಹೇಳ್ತೀವಿ ನಮ್ಮೂರವರೇ ಹೌದು, ನಮ್ಮ ಜೊತೆ ಇರೋಂಥವ್ರೆ. ನಮ್ಗೊಂಥರ ಹೆಮ್ಮೆ ಜಾಸ್ತಿ ಇದೆ. ಈ ಥರ ನಮ್ಮ ಹಳ್ಳಿ ಕಡೆಯಿಂದ ಹೋಗಿ, ರೈತ ಕುಟುಂಬದಿಂದ ಹಳ್ಳಿ ಕಡೆಯಿಂದ ಹೋಗಿ ಅಷ್ಟು ದೂರ ಹೋಗಿ ಅಷ್ಟು ದೊಡ್ಡ ಹೆಸರು ಮಾಡೋದಕ್ಕೆ ತುಂಬ ಕಷ್ಟ ಇದೆ. ಆದ್ದರಿಂದ ನಾವು ಯಾರೇ ಕೇಳಲಿ ಹೆಮ್ಮೆಯಿಂದ ಹೇಳ್ಕೊತೀರಿ, ಹೌದು ನಮ್ಮೂರವರು, ನಮ್ಮ ಅಣ್ಣ, ನಮ್ಮ ಸ್ನೇಹಿತರ ಇದ್ದಾರೆ ನಮ್ಮ ಜೊತೆಯಲ್ಲಿ ಒಳ್ಳೆಯವರು, ಅದನ್ನು ನಾವು ಸಪೋರ್ಟ್ ಮಾಡಿ ನಾವು ಹೇಳ್ತಾ ಇರ್ತೀರಿ. ಚೆನ್ನಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡೋರಿಗೆ ಯಾವತ್ತೂ ದೇವ್ರು ಮೋಸ ಮಾಡಲ್ಲ, ಸಪೋರ್ಟ್ ಮಾಡೇ ಮಾಡ್ತೀವಿ ನಾವು. ಜನವೂ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಫಿಲಮ್ಮು ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ. ತುಂಬ ರಿವ್ಯೂಸು, ಓವರಾಲ್ ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ, ತುಂಬ ಹಿಟ್ ಆಗ್ತದೆ ಅಂತ ಹೇಳ್ತಿದ್ರು.
ಮಂಜಣ್ಣನ ಬಗ್ಗೆ ಫುಲ್ ಪಾಸಿಟಿವ್ ವೈಬ್ಸ್ ಇದೆ. ಮ್ಯಾಕ್ಸ್ ಅಂತ ಫಿಲಮ್ ನೋಡಿದ ಕೂಡಲೇ ನಾವು ಆಲ್ಮೋಸ್ಟ್ ಅನ್ಕೊಂಡ್ವಿ, ತುಂಬಾ ಆಲ್ಮೋಸ್ಟ್ 50% Ugram Manju ಅವ್ರನ್ನ ನಾವು ನೋಡ್ಬೋದು. ಮ್ಯಾಕ್ಸ್ ಅಲ್ಲಿ ತುಂಬಾ ಅವ್ರದ್ದು ಏನಾದ್ರು ಆಕ್ಟಿಂಗ್ ಅಂತಾರೆ ಮತ್ತೆ ಚೆನ್ನಾಗಿ ಮಾಡಿದ್ದಾರೆ. ಆಲ್ಮೋಸ್ಟ್ ನನ್ನ ಪ್ರಕಾರ ಅವರು ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ ಅಂತ ಅನ್ಕೊಂಡು ಮ್ಯಾಕ್ಸ್ ಅಲ್ಲಿ ತುಂಬಾ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನಮ್ಗೆ ಅದೊಂದು ಖುಷಿ.
ಇವಾಗೆಲ್ಲ Ugram Manju ಮ್ಯಾಕ್ಸ್ ಮಂಜು ಅಂತ ತಗೊಳ್ರಿ.
ಈಗ ಮ್ಯಾಕ್ಸ್ ಮಂಜು ಅನ್ನೋ ತರ ಹೆಸರಾಗ್ಬಿಟ್ಟಿದೆ ಎಲ್ಲ ಕಡೆ. ಮ್ಯಾಕ್ಸ್ ಮಂಜು ಮ್ಯಾಕ್ಸ್ ಮಂಜು ಅಂತ ಎಲ್ಲರೂ ಕರೀತಾ ಇದ್ದಾರೆ.
ಹೊಸದಾಗಿ
ಉಗ್ರಂ ಅನ್ನೋದು ಈಗ ಹೋಗ್ತಾ ಇದೆ, ಮ್ಯಾಕ್ಸ್ ಮಂಜು ಮ್ಯಾಕ್ಸ್ ಮಂಜು ಅನ್ನೋ ತರ ಎಲ್ಲ ಕರೀತಾ ಇದ್ದಾರೆ.
ಸಾಕು.
ಮ್ಯಾಕ್ಸ್ ಮೂವಿ ರಿಲೀಸ್ ಆಗಕ್ಕೆ ಮುಂಚೆ ನಾವು Ugram Manju ಅಂದ್ಬಿಟ್ಟು ಫ್ಯಾನ್ ಪೇಜ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಾವು ಅಭಿಮಾನಿಗಳು ಕ್ರಿಯೇಟ್ ಮಾಡ್ಕೊಂಡಿದ್ರಿ.
ಹಾಂ.
ಇನ್ನು ಮುಂದೆ ಮ್ಯಾಕ್ಸ್ ಮಂಜು ಅಂದ್ಬಿಟ್ಟು ನಾವು ಫಿಕ್ಸ್ ಮಾಡಿ ಗ್ರೂಪ್ ಕ್ರಿಯೇಟ್ ಮಾಡಬೇಕು ಅನಿಸ್ತಾ ಇದೆ.
ಮ್ಯಾಕ್ಸ್ ಮಂಜು ಅಂತ ಫಿಕ್ಸ್ ಮಾಡ್ಕೊಬೇಕು.